ಎಲ್ಲ ಗಣ್ಯರು ಕೂಡ ಕೈ ಜೋಡಿಸಿ. ಕಾರ್ಯಕ್ರಮ ಉದ್ಘಾಟನಾ, ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆಯನ್ನು ಹೊಡಿಬೇಕು. ಕಾರ್ಯಕ್ರಮದ ಉದ್ಘಾಟನೆ.
ಅಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲೆಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ಮುಳ್ಳೆಲ್ಲಾದರೂ ನೂಕು, ಕಲ್ಲೆಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲೆಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲೆಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ. ಹಾಲೆಲ್ಲಾದರೂ ಹಾಕು, ನೀರೆಲ್ಲಾದರೂ ಹಾಕು ರಾಘವೇಂದ್ರ. ಧನ್ಯವಾದಗಳು.
गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय बालचन्द्राय श्रीगणेशाय धीमहि।
गानोत्सुकाय गानमत्ताय गानोत्सुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे कुलगुरवे गुरुदैत्यकुलच्छेत्रे गुरुधर्मसदाराध्याय गुरुपुत्रपरित्रात्रे गीतसाराय गीततत्त्वाय गीतगोत्राय प्रदाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಅನ್ಕೊಳ್ಕೋಬೇಡ್ರಿ ಯಾರುವೆ. ನಾವೆಲ್ಲ ಮೇಡಮು ಒಬ್ಬ ಸಂಸ್ಥೆಯಲ್ಲಿ, ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ನಾವು ಕೇಳಿದಾಗ ಸ್ವಲ್ಪ ಫಂಡ್ಸ್ ಕೊಡ್ತಾರೆ. ಭಾರತಿ ಮೇಡಮು ಕಾಲೇಜ್ ಲೆಕ್ಚರ್ ಕೆಲಸ, ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಕೂಡ ಟ್ಯೂಷನ್ನ ಮಾಡ್ತಾರೆ. ಅವ್ರು ದುಡಿತಕ್ಕಂಥ ಸಂಬಳದಲ್ಲಿ ತಿಂಗಳಿಗೆ ಇಷ್ಟೊಂದು ಎತ್ತು ಕೊಡ್ತಾರೆ. ನಾವುಗಳು ಅಷ್ಟೇ, ಸ್ವಲ್ಪ ತಿಂಗಳಿಗೆ ಅಂತ ಎತ್ತಿಟ್ಟು ನಿಮ್ಗಳಿಗೆ ಎಜುಕೇಷನ್ಗೆ ಅನುಕೂಲ ಆಗಲಿ, ನಮ್ಮ ಕಡೆಯಿಂದ ಒಂದು ದೇಶ ಸೇವೆ, ಒಂದು ಅಳಿಲು ಸೇವೆ. ಒಬ್ಬ ಮನುಷ್ಯ ಯಾವತ್ತೂ ಒಂದು ಅರ್ಥ ಮಾಡ್ಕೋಬೇಕು, ನಾವು ನಮ್ಮ ಹತ್ರ ನಾವೆಲ್ಲನೂ ಬಿಟ್ಟು ಹೋಗ್ಬೇಕು, ಯಾರು ಏನು ಹೊತ್ಕೊಂಡು ಹೋಗ್ಲಿಕ್ಕಿಲ್ಲ. ಮನುಷ್ಯ ಸತ್ತೋದ್ರೆ ಎಲ್ಲಿ ಹೋಗೋದಿರುತ್ತಾ? 6 ಅಡಿ 3 ಅಡಿ ಜಾಗದಲ್ಲಿ. ನಾನು ಕೋಟಿ ಸಂಪಾದನೆ ಮಾಡಿರ್ತೀನಿ, ಆದರೆ ಆ ಕೋಟಿ ಹಿಂದ್ಗಡೆ ಬರಲ್ಲ. ನಾನು ಹಿಂದ್ಗಡೆ ಬರ್ತಕ್ಕಂಥ ಯಾರು ಗೊತ್ತಾ? ನಾನು ಎಷ್ಟು ಜನಕ್ಕೆ ಪ್ರೀತಿ ತೋರಿದ್ದೆ, ನಾನು ಎಷ್ಟು ಜನಕ್ಕೆ ನಾನು ಗೌರವ ಸಲ್ಲಿಸಿದ್ದೆ, ನಾನು ಎಷ್ಟು ಜನ ನಾನು ಪ್ರೀತಿಸಿದ್ದೆ, ನನ್ನನ್ನು ಎಷ್ಟು ಜನ ಪ್ರೀತಿಸಿದ್ರು, ಅವರು ನನ್ನ ಹಿಂದ್ಗಡೆ ಬರ್ತಾರೆ. ಅದು ಸಂಪಾದನೆ ಅಂತಂದರೆ ದುಡ್ಡು ಬರುತ್ತೆ ಹೋಗುತ್ತೆ, ದುಡ್ಡು ಅದೊಂಥರ. ಮಾರ್ಕ್ಸ್ ತೊಗೊಂಡಿದ್ದಾರೋ ಅವರೆಲ್ಲರನ್ನು ಗುರುತಿಸಿ ಒಂದು ಕಾರ್ಯಕ್ರಮವನ್ನು ನಿಮ್ಮನ್ನೇ ಕೂರಿಸಿ ಮಾಡಬೇಕಂತ ಒಂದು ಆಸೆ ಇದೆ. ಈಗ ಹೆಂಗಿದ್ರು ನೀವು 10th ಮುಗಿದೋಗಿದೆ, ಎಕ್ಸಾಮು ಮುಗಿತಾ ಬಂತು, ಇನ್ನು ಏಪ್ರಿಲ್ 4ನೇ ತಾರೀಕು ಮಾತ್ರ ಮುಗಿದೋಗುತ್ತೆ. BO ಹತ್ರ ತಗೊಂಡು ಅದೊಂದು ಕಾರ್ಯಕ್ರಮನ ನಾನು ಏರ್ಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ನಿಮ್ಮ ಸಹಕಾರದಲ್ಲಿ ಇರಲಿ. ನಮ್ಮ ನಾಗೇಗೌಡರಾಗಿರ್ಬೋದು, ಮಂಜೇಗೌಡ ಸರ್ ಆಗಿರ್ಬೋದು, ಇಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು ಎಲ್ಲರೂ ಸಹಕಾರದಿಂದ ಅಲ್ಲಿ ಆ ಒಂದು ದೊಡ್ಡದಾದ ವೇದಿಕೆಯನ್ನು ನಾವು ಶುರು ಮಾಡಿ ಅಲ್ಲೊಂದು ಕಾರ್ಯಕ್ರಮನ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಇರಲಿ. ಇದೊಂದು ಸಣ್ಣ ಅಳಿಲು ಸೇವೆ ಅಷ್ಟೇ ನಿಮ್ಮ ಶಾಲೆಗೆ ನಮ್ಮ ಕಡೆಯಿಂದ. ಏಕೆಂದರೆ ನಮಗೆ ಯಾರೂ ದುಡ್ಡುಗಳು ಕೊಡಲ್ಲ. ಶಿಕ್ಷಕರಾದಂಥ ರಾಜಣ್ಣವರು ಏಕೆಂದರೆ ಸುಮಾರು ಅವ್ರು ಹೇಳಿರಲ್ಲ, ನನಗೆ ಸಾಕಷ್ಟು ದಿನ ನನಗೆ ಫೋನ್ ಮಾಡಿ ರಾತ್ರಿ 10 ಗಂಟೆ 11 ಗಂಟೆ ಅಂತಿರಲ್ಲ ಫೋನ್ ಮಾಡೋರು. ಸಾರ್ ಏನು ಮಾಡ್ತಾರೆ ಅವ್ರ ಮೇಲೆ ನನಗೆ ಭಾಳ ಅಭಿಮಾನ, ಗೌರವ, ಪ್ರೀತಿ. ಯಾಕೆಂದರೆ ಸಾಕಷ್ಟು ಬಿಜಿಯ ಸುಳಿಲಲ್ಲಿ, ಯಾಕೆಂದರೆ ಪ್ರತಿಯೊಬ್ಬರದ್ದು ಕೂಡ ಅವರವ್ರದ್ದೇ ಆದ ಕೆಲಸಗಳಿದೆ, ಅವರವ್ರದ್ದೇ ಆದ ಕರ್ತವ್ಯಗಳಿದ್ದಾವೆ, ಅವರವ್ರದ್ದೇ ಆದ ಒಂದು ಜವಾಬ್ದಾರಿಗಳಿದ್ದಾವೆ. ಅವೆಲ್ಲನೂ ಬದಿಗುಟ್ಟು ನಮ್ಮ ಒಂದು ಸಾಕಷ್ಟು ಅವರ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದು ವೇದಿಕೆ ಮೇಲೆ ಕುಂತ್ಕೊಂಡು ಈ ಮಕ್ಕಳ ಜೊತೆ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತ ಬಂದು ಕೂತಿದಾರಲ್ಲ, ಅದು ನನಗೆ ಭಾಳ ಖುಷಿ ಕೊಡೋದಕ್ಕೆ. ದಯಮಾಡಿ ಅವ್ರಿಗೆ ನೀವೆಲ್ಲರೂ ಕೂಡ ಒಂದು ಚಪ್ಪಾಳೆಯನ್ನು ಕೊಡಬೇಕು. ನಿಮ್ಮಂಗೆ ಮಕ್ಕಳು, ನಿಮ್ಮಂಗೆ ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರು ಅವರು. ಇವತ್ತು ನಮ್ಮ ನಾಗೇಗೌಡರು ಸಾರು ವಕೀಲರ ಸಂಘದ ಅಧ್ಯಕ್ಷರಾಗಿ KR ಪೇಟೆ ತಾಲೂಕಲ್ಲಿ ಆಯ್ಕೆಯಾಗಿ ಒಬ್ಬ ರೈತನ ಮಗನಾಗಿ ಇವತ್ತು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಜನರ ಪ್ರತಿನಿಧಿಯಾಗಿ, ಜನರ ಒಡನಾಡಿಯಾಗಿ, ಜನರ ಹತ್ರ ಯಾವತ್ತಾದ್ರೂ ಕಷ್ಟನ ಹೇಳ್ಕೋಬೇಕಂದ್ರೆ ಮೂರು ಆಯ್ಕೆಗಳಿರ್ತವೆ. ಒಂದು ಪೊಲೀಸ್ನವರು, ಒಂದು ಲಾಯರು, ಒಂದು ಡಾಕ್ಟರ್ಸು. ಯಾವತ್ತೂ ಕೂಡ ಪ್ರೀತಿಯಿಂದ, ಬಾಂಧವ್ಯದಿಂದ ಕಷ್ಟ ಸುಖ ನೋವುಗಳನ್ನು ಯಾರ ಹತ್ರ ಹಂಚ್ಕೋಬೇಕು ಅಂತಂದರೆ ಇವರು ಮೂರನೇ. ನಮಗೆ ನ್ಯಾಯ ಕೊಡಿಸ್ತಕ್ಕಂಥವ್ರು ಲಾಯರ್ಗಳು. ನಮಗೆ ಯಾವಾಗ ಆರೋಗ್ಯ ಕೆಟ್ಟಾದಾಗ ನಮ್ಮನ್ನು ಕಾಪಾಡ್ತಕ್ಕಂಥವ್ರು ಡಾಕ್ಟರ್ಸು. ನಮಗೆ ತೊಂದರೆ ಆದಾಗ ನಮ್ಮನ್ನು ಕಾಪಾಡ್ತಕ್ಕಂಥವ್ರು ಯಾರು? ಪೊಲೀಸು. ಈ ಮೂರು ಇದಾವಲ್ಲ, ಈ ಮೂರು ಮಹಾನ್ ಈ ದೇಶದ ಕಾಯ್ತಕ್ಕಂಥ ಮೂರು ಸಿಂಹಗಳಿವು. ಹಾಗಾಗಿ ಹಾಗೆ ನಮ್ಮ ಮಂಜೇಗೌಡರು ಕೂಡ ಪ್ರಧಾನ ಕಾರ್ಯದರ್ಶಿಗಳಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ KR ಪೇಟೆ ತಾಲೂಕಲ್ಲಿ. ಹಾಗೆ ನಮ್ಮ ನೀಲಕಂಠ ಸರ್ ಅವ್ರು ಬ್ಯುಸಿ, ಅವರು ನನಗೆ 9 ಗಂಟೆ 9 ಗಂಟೆಗಳು ಆದರೂ ಕೂಡ ಅವ್ರು ಬಂದ್ರಲ್ಲ, ಅದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಖುಷಿ ಅನಿಸುತ್ತೆ. ಆಮೇಲೆ ನಮ್ಮ ಡಾಕ್ಟ್ರು, ವೆಟರ್ನರಿ ಡಾಕ್ಟ್ರ್ ಇದ್ದಾರೆ, ಅವರು ಕೂಡ ಇವತ್ತು ರಜಾ ಹಾಕಿ ಬಂದಿದ್ದಾರೆ. ಇವರು ಸರ್ ನಮ್ಮ ತ್ರಿಮೂರ್ತಿ ಅಂದ್ಬಿಟ್ಟು, ಅಲ್ಲ ದಕ್ಷಿಣಮೂರ್ತಿ ಅಂದ್ಬಿಟ್ಟು ಅವ್ರು ಇವತ್ತು ರಜಾ ಹಾಕಿದ್ದಾರೆ. ಒಂದು ದಿನಕ್ಕೆ ನಾನು ನಿನ್ನೆ ಅಲ್ಲೂ ಕೂಡ ಹೇಳಿದೆ, 3,000 ರೂಪಾಯಿ ಕಟ್ಟಾಗುತ್ತೆ ಒಂದು ದಿನಕ್ಕೆ ಅವ್ರಿಗೆ. ಆದರೂ ಕೂಡ ಇವತ್ತು ಈ ವೇದಿಕೆ ಹಂಚ್ಕೋಬೇಕು ಅಂತ ಬಂದಿದ್ದಾರೆ. ತಮಗೆಲ್ಲರೂ ಕೂಡ ಒಂದು ಯಾಕೆ ಇಲ್ಲ ಹೇಳಿದೆ ಅಂತಂದರೆ, ನಾವು ಕೆಲವ್ರನ್ನ ನಾವು ಅವರವರ ನಡೆದು ಬಂದಂಥ ದಾರಿನ ಸ್ವಲ್ಪ ಜ್ಞಾಪಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರದ್ದು ಕೂಡ ಅವರವ್ರದ್ದೇ ಆದ ಒಂದು ವ್ಯಕ್ತಿತ್ವಗಳಿರ್ತದೆ. ಹಾಗಾಗಿ ನಮ್ಮ ರಾಜಲಾಂಛನ ಸಂಸ್ಥೆ ಬಗ್ಗೆ ಮಾತಾಡಬೇಕು ಅಂತಂದರೆ, ನಾನು ಒಬ್ಬ ಸದಸ್ಯನಾಗಿ ಸುಮಾರು 4 ವರ್ಷಗಳಿಂದ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನನ್ನ ಜೊತೆಗೆ ಕೈ ಜೋಡಿಸ್ತಂಥವ್ರು, ನಾನು ಫಸ್ಟು ಶುರು ಮಾಡಿದಾಗ ನಾನು ಒಬ್ಬನೇ ಇದ್ದೆ. ನನ್ನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಂಥವ್ರು ಇಲ್ಲಿ ಸ್ವಲ್ಪ ಜನ ಬಂದಿದ್ದಾರೆ. ನಮ್ಮ
I love your energy. 11 ಗಂಟೆ 11:45, ನೀವು ಹೊಡಿತಿರೋ ಚಪ್ಪಾಳೆ ಎನರ್ಜಿ ಈ ಕಡೆ ಪಾಸ್ ಆಗ್ತಾ ಇದೆ. ಓಕೆ,
ಹುಡುಗರು ಸ್ಟ್ರಾಂಗ್ ಆಗಿದ್ದಾರೆ, ಹಳ್ಳಿ ಹುಡುಗರು.
ಸ್ಕೂಲ್ ಬೆಂಗಳೂರು ಸ್ಕೂಲಲ್ಲಿ ಹೋಗಿದ್ರೆ ಇಷ್ಟೊತ್ತಿಗೆ ಮುಖ ಹಿಂಗೆ ಸಪ್ಪೆ ಆಗಿರೋದು, ಇಲ್ಲ ಯಾವಾಗ ಎದ್ದೋಗೋಣ ಅಂತಿರೋದು. ಬಟ್ ಈಗಲೂ ಈ ಬಿಸಿಲಲ್ಲೂ ಈ ವಾತಾವರಣದಲ್ಲೂ ಫುಲ್ ಆಫ್ ಸ್ಮೈಲ್ ಅಂದರೆ ಲಾಟ್ ಆಫ್ ಎನರ್ಜಿ.
ಲಾಟ್ ಆಫ್ ಎನರ್ಜಿ ಮಕ್ಕಳ. ಈ ಎನರ್ಜಿನ ನಿಮ್ಮಲ್ಲಿ ನೀವೇನು ದುಡಿತೀರಾ, ನೀವೇನು ಅಚೀವ್ ಮಾಡ್ತೀರಾ ಫ್ಯೂಚರಲ್ಲಿ, 5% ರಿಟರ್ನ್ ಕೊಡೋದಕ್ಕೆ ಟ್ರೈ ಮಾಡಿ. ಜಾಸ್ತಿ ಬೇಡ, ದುಡ್ಡೇ ಕೊಡಬೇಕು ಅಂತ ಏನಿಲ್ಲ. ನನಗೆ ಈ ಮಕ್ಕಳನ್ನ ನೋಡಿದ್ಮೇಲೆ ಒಂದು ಅನಿಸಿಕೆ ಅನ್ನಿಸ್ತಿದೆ, ನಮ್ಮ ರಾಜಲಾಂಛನಕ್ಕೆ ಇಲ್ಲಿರೋ ಮಕ್ಕಳಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕೈದು ಮಕ್ಕಳು ನಮ್ಮ ಸಂಸ್ಥೆಗೆ ಬರ್ಬೋದಾ ಅಂತ. ಬರ್ತೀರಾ ಮಕ್ಕಳೇ? ರಾಜಲಾಂಛನ ಸಂಸ್ಥೆ ಏನು ಮಾಡ್ತಿದೆ ಅಂತ ಗೊತ್ತಾ ನಿಮಗೆ? ಸರ್ ಈಗ ತಾನೇ ಹೇಳಿದ್ರು, ರಾಜಲಾಂಛನ ಸಂಸ್ಥೆ ಒಂದೊಳ್ಳೆ ಧ್ಯೇಯ ಇಟ್ಕೊಂಡಿದೆ. 3 ಡೈಮೆನ್ಷನ್ಸ್, 3 ಮಾರ್ಗಗಳನ್ನು ಆರಿಸ್ಕೊಂಡಿದೆ. 3 ಮಾರ್ಗಗಳು ನಮ್ಮ ಪರಿಪೂರ್ಣ ವ್ಯಕ್ತಿತ್ವವನ್ನು ಹೊಂದಲು ಸಹಾಯ ಮಾಡುವಂಥದ್ದು. ಮೊದಲನೇದು ಪರಿಸರ, ಶಿಕ್ಷಣ, ಅರಿವು. ಅಲ್ವಾ? ಪರಿಸರದ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆನೇ ಇಲ್ಲ. ನಿಮ್ಮ ಸ್ಕೂಲಲ್ಲಿ ಬಯಾಲಜಿಕಲ್ ಆಲ್ರೆಡಿ ನಿಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ ಅಲ್ವಾ? ನೀವಿರೋ ವಾತಾವರಣ ಬರೀ ಗಿಡ ಮರ ಅಷ್ಟೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರ ಬಗ್ಗೆನೂ ಕಣ್ಣು ಹಾಯಿಸಿ ಮಕ್ಕಳ, ಅಲ್ವಾ? ಒನ್ ಸ್ಮಾಲ್ ಹೆಲ್ಪ್, ಎಲ್ಲೋ ನೋಡ್ತೀರಾ ದಾರಿಲಿ, ಅವ್ರ ಮುಖಚಹರೆ ನೋಡಿದ್ರೆ ನಿಮಗೆ ಅವ್ರಿಗೆ ನೀರು ಕುಡಿಬೇಕು ಅನ್ಸುತ್ತೆ, ವಾಟರ್ ಬಾಟಲ್ ತೆಗೆದ್ಬಿಟ್ಟು ಕೊಡಿ. ಹಂಗಂತ ಅಪರಿಚಿತರನ್ನೆಲ್ಲಾನು ಬ್ಲೈಂಡಾಗಿ ನಂಬಿ ಅಂತ ನಾನು ಹೇಳಲ್ಲ. One of the most attractive gadget ಏನಿದು? ಸೆಲ್ಫಿ ಯಾರೆಲ್ಲ ತೆಗಿತೀರಾ? ಕಮಾನ್ ಮಕ್ಕಳ, ಯಾರೆಲ್ಲ ಸೆಲ್ಫಿ ತೆಗಿತೀರಾ ಹೇಳಿ? ಹಾ, ಸೆಲ್ಫಿ ಒಪ್ಕೋಬೇಕಲ್ವಾ, ಧೈರ್ಯ.
ನೋಟ್ಬುಕ್ಗಳು, ಬ್ಯಾಗ್ಗಳು, ಶಾಲಾ ಪರಿಕರಗಳು, ಈ ಶಾಲೆಗೆ ಬೇಕಾಗಿರುವಂಥ ಒಂದು ಪ್ರಿಂಟರ್, ಹೀಗೆ ಅಮೂಲ್ಯವಾದ ವಸ್ತುಗಳನ್ನು ಅವರ ಸ್ವಂತ ದುಡಿಮೆಯ ಶ್ರಮದ ಹಣದ ಮೂಲಕ ವಿತರಣೆ ಮಾಡ್ತಾ ಇರ್ತಕ್ಕಂಥ ಈ ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಗಣ್ಯರೇ, ವಿಶೇಷವಾಗಿ ಕೆಲಸಗಳ ಒತ್ತಡಗಳ ನಡುವೆ ಇಲ್ಲಿಗೆ ಆಗಮಿಸಿ ನಿಮ್ಮನ್ನೆಲ್ಲ ನೋಡಬೇಕು, ನಿಮ್ಮ ಜೊತೆ ಮಾತಾಡಬೇಕು. ಯಾಕೆಂದ್ರೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಯಾವ ಪ್ರಾರ್ಥನೆ ಮಾಡಿದಂತ ನಮ್ಮ ಸುದೀಕ್ಷಾ ತೋರಿಸ್ಕೊಟ್ಟಿದ್ದಾರೆ. ಒಂದು ಚಪ್ಪಾಳೆ ಬರಬೇಕು ನಮ್ಮ ಸುದೀಕ್ಷಾ. ಆಮೇಲೆ ಸ್ವಾಗತ ನೃತ್ಯವನ್ನ ಮಾಡಿದಂತ ವಿದ್ಯಾರ್ಥಿನಿಯರು ಎಷ್ಟು ಅದ್ಭುತವಾಗಿ ಸ್ವಾಗತ ನೃತ್ಯವನ್ನ ಮಾಡಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅದನ್ನು ನಾವು ಬರೀ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಎಲ್ಲರೂ ಕೂಡ ಸಂತೋಷ ಪಟ್ಟಿದ್ದಾರೆ, ಸಂಭ್ರಮಿಸಿದ್ದಾರೆ. ಹಾಗೆ ನಮ್ಮ ವಿದ್ಯಾ ಮೇಡಮ್ ಅವರು ಹೇಳಿದ್ರು, ಎಷ್ಟು ಉತ್ಸಾಹ ಕಾಣ್ತಾ ಇದೆ, ಹುಮ್ಮಸ್ ಕಾಣ್ತಾ ಇದೆ ನಮ್ಮ ಮಕ್ಕಳಲ್ಲಿ. ಅಧಿಕಾರಿಗಳೇ, ವಿಶೇಷವಾಗಿ ನಮ್ಮ ಸ್ನೇಹಿತರು ತುಳಸಿರಾಮ್ರವರು, ಸ್ನೇಹಿತರು ಅವ್ರ ಶಾಲೆಗೆ ಬರ್ಲಿಕ್ಕಾಗಿರ್ಲಿಲ್ಲ. ಈ ಮೂಲಕ ಇವತ್ತು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ತುಂಬಾ ಸಂತೋಷ ಆಗಿದೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ರಾಜಣ್ಣ ಸಾರ್ ಬರ್ಬೇಕು, ಚಪ್ಪಾಳೆ.
ರಾಜಣ್ಣ ಸರ್ಗೆ ಶೇಖರ್ ಅವ್ರ ಸ್ನೇಹಿತರು, ಶೇಖರ್ ಅವ್ರ ಸ್ನೇಹಿತರು ಚಂದ್ರು ನನ್ನ ಸ್ನೇಹಿತರು. ಹಂಗೆ ಒಂದಕ್ಕೊಂದು ಚೈನ್ ಲಿಂಕ್. ಯಾವುದಕ್ಕೆ? ಒಳ್ಳೆ ಕೆಲಸಕ್ಕೆ, ಒಳ್ಳೆ ಸಮಾಜವನ್ನ ಕಟ್ಟೋದಕ್ಕೆ. ಇವತ್ತು ರಾಜಲಾಂಛನ ಸಂಸ್ಥೆ ಒಂದು ಸರ್ಕಾರ ಮಾಡೋದಕ್ಕೆ ಆಗದೆ ಇರುವಂತ ಕೆಲಸವನ್ನ ರಾಜಲಾಂಛನ ಸಂಸ್ಥೆ ಮಾಡ್ತಾ ಇದೆ. ಅದರಿಂದ ಆ ಸಂಸ್ಥೆಗೆ ಒಂದು ಚಪ್ಪಾಳೆ ಬರಲಿಕ್ಕೆ, ಒಂದು ಗುಣಮಟ್ಟವನ್ನ ಕಾಪಾಡೋದಕ್ಕೆ ನಮ್ಮ ವಿದ್ಯಾರ್ಥಿಗಳು ನಮ್ಮ ತಾಲೂಕಲ್ಲೇ ಹೆಸರನ್ನ ಮಾಡಿದ್ದಾರೆ. ಯಾಕೆಂದ್ರೆ ಆಲೇನಹಳ್ಳಿ ಗ್ರಾಮ ಅಂತ ಹೇಳಿದ್ರೆ ಒಂದು ಸಂಸ್ಕೃತಿಗೆ, ಪರಂಪರೆಗೆ, ಒಂದು ಅತಿಥಿಗಳ ಸತ್ಕಾರಕ್ಕೆ ಹೆಸರುವಾಸಿಯಾದಂಥ ಗ್ರಾಮ. ಈ ಗ್ರಾಮದಲ್ಲಿ ನಿಜವಾಗ್ಲೂ ಕೂಡ ಒಂದು ಗುಣಮಟ್ಟದ ಶಿಕ್ಷಣ ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ವಿಷಯವನ್ನ ಇಟ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ನಿಮ್ಮನ್ನ ನೋಡೋದೇ ಒಂದು ಚಂದ, ಅಷ್ಟು ಚಂದವಾಗಿ ನೀವೆಲ್ಲರೂ ಕೂಡ ಶಿಸ್ತಿನ ಸಿಪಾಯಿಗಳ ರೀತಿ ಸಮವಸ್ತ್ರ.
ರೂಪಾಯಿನ ನಿಮಗೆ ಪ್ರತಿದಿನ ಸರ್ಕಾರ ಖರ್ಚು ಮಾಡ್ತಾ ಇದೆ. ಅದೇ ಖಾಸಗಿ ಶಾಲೆಯಲ್ಲಿ ನಾವು ಮಕ್ಕಳನ್ನ ಸೇರಿಸಿದ್ರೆ ನಾವೆಷ್ಟು ಖರ್ಚು ಮಾಡ್ತೀವಿ ಗೊತ್ತಾ? 1,000 ರೂಪಾಯಿ ಖರ್ಚು ಮಾಡ್ತೀವಿ. ಅವ್ರು ಬೆಟ್ರಾ, ನೀವು ಬೆಟ್ರಾ? ನಾವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದು ಈ ಮಟ್ಟಿಗೆ ನಾವು ನಿಮ್ಮ ಮುಂದೆ ಕೂತ್ಕೊಂಡು ಅಟ್ಲೀಸ್ಟ್ ನಾಲ್ಕು ಹಿತವಚನ ನುಡಿತಾ ಇದ್ದೀವಿ ಅಂತ ಅಂದರೆ, ನಾವು ಖಾಸಗಿ ಶಾಲೆಗೆ ಇರುವಂಥ ಮಕ್ಕಳನ್ನ ನೋಡಿದಾಗ, ನಿಮ್ಮ ನೋಡಿದಾಗ ಅವರಲ್ಲಿರೋಂಥ ಬದಲಾವಣೆ, ಅವರು ಬರೀ ಪುಸ್ತಕ ಆಯಿತಾ, ಶಿಸ್ತು, ಮನೆಗೆ ಬರ್ತಾರೆ, ಯಾರ ಜೊತೆಲೂ ಮಾತಾಡಲ್ಲ, ಒಂದು 2 ನಿಮಿಷ ಹೋಮ್ವರ್ಕ್ ಮಾಡ್ಕೊತಾರೆ, ಟಿವಿ ನೋಡ್ತಾರೆ, ಮಲ್ಕೊತಾರೆ. ನೀವು ಶಾಲೆ ಮುಗಿಸ್ಕೊತೀರಿ, ಮನೆಗೆ ಹೋಯ್ತೀರಿ, ತಂದೆ ತಾಯಿ ಜೊತೆ ಏನಾದರೂ ಕೆಲಸ ಕಾರ್ಯಗಳೇನಾದ್ರು ಮಾಡ್ಕೊಡ್ತೀರಿ, ದಿನನಿತ್ಯ ಆಟ ಆಡ್ಕೊಂಡು ಆರಾಮಾಗಿ ಇದ್ಕೊಂಡು ಬರ್ತಾ ಇರ್ತೀರಿ. ಅವ್ರು ಬೆಟ್ರಾ, ನೀವು ಬೆಟ್ರಾ? ಹೆಚ್ಚಾಗಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಕೆಲಸಗಳನ್ನ ತಗೋತಾ ಇರೋರು ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋ ಮಕ್ಕಳೇ ಹೊರತು ಖಾಸಗಿ ಶಾಲೆಯಲ್ಲಿ ಓದಿರೋಂಥ ಮಕ್ಕಳಲ್ಲ. ನಿಮಗೆ ನಾನು ಒಂದು ಹಿತವನ್ನು ಏನು ಹೇಳ್ತಿದ್ದೀನಿ, ನಿಮಗೆ ಗುರಿ ಇರಲಿ, ನಿಮಗೆ ಗುರಿ ಇರಲಿ. ಆ ಗುರಿ ನಿಮ್ಮ ಗುರುಗಳಿದಾರಲ್ಲ ಅವ್ರನ್ನ ಆಧಾರ ಆಗಿ ಇಟ್ಕೊಂಡು ನೀವು ಗುರಿ ಇಟ್ಕೊಳ್ಳಿ. ನಾನು ಇದನ್ನೇ ನಾನು ಟೀಚರ್ ಆಗ್ಬೇಕಾ, ಲಾಯರ್ ಆಗ್ಬೇಕಾ, ಜಡ್ಜಿ ಆಗ್ಬೇಕಾ, ಅಥವಾ ವೈದ್ಯರಾಗ್ಬೇಕಾ ಅಂತೇಳಿ ನೀವು ನಿರ್ಧಾರ ಮಾಡಿ, ಆ ನಿರ್ಧಾರದ ಪ್ರಕಾರವಾಗಿ ನೀವು ನಿಮ್ಮ ತಂದೆ ತಾಯಿಯ ಹೆಸರನ್ನ ನೀವು ಉಳಿಸ್ತೀರಿ, ಆಯ್ತಾ? ದಯಮಾಡಿ ಈ ಒಂದು ಫಂಕ್ಷನಲ್ಲಿ.
ಕುಂದಾಪುರ ವಿತ್ ನನ್ನ ಫೋಟೋನೇ ಇರುತ್ತೆ.
ಒಂದು ಉದಾಹರಣೆ, ಹಿಂದೆ ಯಾವ ರೀತಿ ಇತ್ತು ಸರ್ಕಾರಿ ಶಾಲೆ ಅಂದರೆ, ನನ್ನ ಕಣ್ಣೆದುರಿಗೆ ನಡೆದ ಒಂದು ಘಟನೆ. ನಮ್ಮ ಊರ ಪಕ್ಕ ಹೊಸಮುದ್ಲಾಪುರ ಅಂತ ಇದೆ. ಒಬ್ಬ ಅಪ್ಪ ಅವನ ಮಗನಿಗೆ ಹೊಡ್ಕೊ ಹೊಡ್ಕೊಂಡು ಬದಲೇ ಇದ್ರು. ಅಲ್ಲಲ್ಲ, ಮಾಸ್ಟ್ರು ಆ ಹುಡುಗ ಹೊಡಿಕೆ ಬಂದಿದ್ದ ಅವನು. ಅಪ್ಪ ಹೇಳ್ದ, ಹೊಡಿರಿ ಮಾಸ್ಟ್ರೆ, ಹೊಡಿರಿ ಮಾಸ್ಟ್ರೆ ಇನ್ನೊಂದೆರಡ. ಸರಿಯಪ್ಪ ಸರ್, ಏನ್ ತಪ್ಪು ಮಾಡ್ದ? ಲವ್ ಹೋಗಿ ಗದ್ದೆಗೆ ಹೋಗಿ ನೀರು ಕಟ್ಬಿಟ್ಟು ಬರಲ್ಲ ಅಂದ್ರೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಬಂದನೆ, ಹೊಡ್ರಿ ಮೇಷ್ಟ್ರೆ ಅಂತ. ಆವಾಗ ಹೇಳ, ನೋಡಪ್ಪ ಹಿಂಗೆ ಆ ಥರ ಮಾಡಬೇಡಿ, ಶಾಲೆ ಶಿಕ್ಷಣ ಕೂಡ ಅವಶ್ಯಕತೆ ಎಷ್ಟಿದೆ ಅಂತೇಳಿ ಇದು ಮಾಡ್ತಾರೆ ಅಂಥೇಳಿ ನಾವು ಅವರು ಮೂಡಿಸಿದಾಗ ಇದಾಯಿತು. ಇನ್ನೊಂದು ವಿಚಾರ, ಇವರ ದೇಹ ಪರಿಸರದ ಬಗ್ಗೆ ಹೇಳ್ತೀನಿ. ನಾನು ಅಕ್ಕಿಯಾಬಾಳ್ ಶಾಲೆಗೆ PUCಯಲ್ಲಿ ಸ್ಟಾರ್ಟ್, ಹೊಸ ಬಿಲ್ಡಿಂಗ್ ಸ್ಟಾರ್ಟ್ ಆಯಿತು. ಬೀಜ ಹಾಕಿ ನೆಟ್ಟಿರುವಂಥ ಗಿಡಗಳು ಇವತ್ತು ಸಹ ಇದೆ. ನಾನು ಹೋಗೋ ಬರ್ಬೇಕಲ್ಲ, ನಾನು ಹೇಳ್ತೀನಿ, ನಾನು ನೆಟ್ಟಿಗಿರೋ ಗಿಡ ಇವತ್ತು ಬೆಸ್ಟ್ ದೊಡ್ಡದು ಮರ ಆಗಿದೆ ದೊಡ್ಡದಾಗಿ ಅಂತೇಳಿ ನಾನು ಡೈಲಿ ನೋಡಿದ್ರೆ ನನಗೆ ಅದು ಹೆಮ್ಮೆ ಆಗುತ್ತೆ. ನೀವು ಅಷ್ಟೇ, ಏನು ಬೇರೆ ಎಲ್ಲೂ ಬಡಿಯಕ್ಕೆ ಹೋಗಬೇಡಿ. ಅಳಸಂದು ತಿಂತೀರಲ್ವಾ, ಬೀಜ ಇರುತ್ತಲ್ವಾ, ಯಾರ ಜಮೀನಿಗೂ ಹಾಕಿ ಹೋಗ್ಬೇಡಿ, ನಿಮ್ಮ ಜಮೀನಲ್ಲೇ ಹಾಕಿ, ಆಯಿತಾ? ಅದೇ ಉಟ್ಕೊಳ್ಳುತ್ತೆ, ಅದೇ ಮರ ಆಗುತ್ತೆ, ಅದೇ ದೊಡ್ಡದಾಗಿ ನಿಮಗೆ ಆಕ್ಸಿಜನ್ ಸಿಗುತ್ತೆ, ಆಯಿತಾ? ಆಮೇಲೆ
ಬರ್ತಿಲ್ಲ ಸರ್, ಔಟ್ ಆಫ್ the frame ಇದೀವ ಎಲ್ಲ.
ಎಲ್ಲ ಕ್ಲೀನಾಗಿ ಬರ್ಲಿ ನಿಧಾನಕ್ಕೆ.
ಓಕೆ. ಇರ್ಲಿ ಇರ್ಲಿ ಇರ್ಲಿ, ಏನು ತೊಂದರೆ ಇಲ್ಲ.